ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡ.
ಜೀವನದ ಒಂದು ಪಾಠವನ್ನು ಹೇಳ್ಕೊಡ್ಬೇಕು. ಜೀವನದ ಪಾಠವನ್ನ ಯಾರು ಹೇಳ್ಕೊಡ್ತಾರೆ? ಗುರುಗಳು ಹೇಳ್ಕೊಡ್ತಾರೆ, ಪಾಲಕರು ತಂದೆ ತಾಯಂದಿರು ಹೇಳ್ಕೊಡ್ತಾರೆ. ಅದಕ್ಕಿಂತ ಮಿಗಿಲಾಗಿ ಬಹಳಷ್ಟು ಗುರುತರವಾದ ಜವಾಬ್ದಾರಿ ಯಾರ ಮೇಲಿದೆ ಅಂದ್ರೆ ಶಿಕ್ಷಕ ಶಿಕ್ಷಕರ ಮೇಲಿದೆ.
ನಮ್ಮ ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಹೇಳ್ಕೊಡ್ಬೇಕು. ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಪರಿಹಾರ ಯಾವ ರೀತಿ ಕಂಡುಕೋಬೇಕಂತ ಹೇಳ್ಕೊಡ್ಬೇಕು. ನಮ್ಮ ಮನುಷ್ಯರಲ್ಲಿ, ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಇರ್ತಕ್ಕಂಥ ದೌರ್ಬಲ್ಯಗಳ ಬಗ್ಗೆ ಪರಿಹಾರಗಳನ್ನ ತಿಳ್ಕೊಳ್ಳಿಕ್ಕೆ ಹೇಳ್ಕೊಡ್ಬೇಕು. ಇವೆಲ್ಲ ಹೇಳಿಕೊಟ್ಟಾಗ ಮಾತ್ರ ಆ ಯುವಕ, ಆ ಮಗು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಯೊಬ್ಬರಲ್ಲಿ ಶಕ್ತಿ ಇರ್ತದೆ. ಇಲ್ಲಿ ಕುಂತಂತ ಎಲ್ಲ ಮಕ್ಕಳಲ್ಲಿ, ಎಲ್ಲ ವಿದ್ಯಾರ್ಥಿಗಳಲ್ಲಿ, ಇಡೀ ಜಗತ್ತಲ್ಲಿ ಏನು ಪ್ರತಿಯೊಂದು ಜೀವಾಣು ಇದೆ, ಪ್ರತಿಯೊಬ್ಬರಲ್ಲಿ ಶಕ್ತಿ ಇರ್ತದೆ. ಅದಕ್ಕೆ ಹೇಳ್ತಾರೆ, "Each child is capable of ruling this world." ಪ್ರತಿಯೊಂದು ಹುಟ್ಟುವ ಮಗು ಈ ವಿಶ್ವವನ್ನು ಆಳುವ ಶಕ್ತಿ ಇರ್ತದೆ. ಆ ಶಕ್ತಿಯನ್ನ ಹೊರಗೆ ಬರ್ಲಿಕ್ಕೆ, ಶ್ರಮ ವಹಿಸ್ಲಿಕ್ಕೆ, ಪ್ರಯತ್ನ ಪಡ್ಲಿಕ್ಕೆ ಒಳ್ಳೆ ಮಾರ್ಗದರ್ಶನ ಬರ್ತದೆ, ಬೇಕಾಗ್ತದೆ. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಅದಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಪೂರಕವಾಗಿ ನಮ್ಮ ಶಿಕ್ಷಕರು ಒಳ್ಳೆ ಮಾರ್ಗದರ್ಶನ ನೀಡಬೇಕು.